ಹಾಯ್ ಹೆಲೋ ಮಿತ್ರರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ದಿನ ನಾವು ಕನ್ಯಾ ರಾಶಿ ಎರಡ್ ಸಾವಿರದ ಇಪ್ಪತ್ತೈದರ ಒಂದು ಯುಗಾದಿ ಭವಿಷ್ಯವನ್ನು ನೋಡಲಿದ್ದೇವೆ. ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿದರೆ ನಾನು ಮಾಡ್ತಕ್ಕಂಥ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಆಗ್ತವೆ. ಇದನ್ನು ದಯವಿಟ್ಟು ಬೇಗನೆ ಮಾಡಿ, ನಂತರ ವಿಡಿಯೋನ ನೋಡೋಕೆ ಸ್ಟಾರ್ಟ್ ಮಾಡಿಬಿಡಿ. ಯುಗಾದಿ ಭವಿಷ್ಯ ಎರಡ್ ಸಾವಿರದ ಇಪ್ಪತ್ತೈದು ಕನ್ಯಾ ರಾಶಿಯವರಿಗೆ ಯಾವ ಥರ ಇದೆಯಪ್ಪ ಅಂತಂದ್ರೆ, ಶನಿ ಅಂತಕ್ಕಂಥವ್ರು ಆರನೇ ಮನೆಯಲ್ಲಿ ಬಂದು ಕೂತ್ಕೊಂಡಿದ್ದಾರೆ, ಮತ್ತೆ ಗುರು ಭಾಗ್ಯಸ್ಥಾನದಲ್ಲಿ ಇರ್ತಕ್ಕಂಥದ್ರಿಂದ ಈ ಒಂದು ಯುಗಾದಿ ನಂತರದ ಅವರ ಒಂದು ಜೀವನ ಉತ್ತಮ ವರ್ಷ ಅಂತ ಹೇಳ್ಬೋದು. ಉದ್ಯೋಗದಲ್ಲಿ ಹೇಗಿದೆ, ಅವರಿಗೆ ಆರ್ಥಿಕ ಪರಿಸ್ಥಿತಿ ಯಾವ ತರ ಇದೆ, ಕುಟುಂಬದ ಒಂದು ಸಂಬಂಧಗಳು ಯಾವ ತರ ಇದೆ, ಅವರ ಆರೋಗ್ಯದ ಒಂದು ಪರಿಸ್ಥಿತಿ ಯಾವ ತರ ಇದೆ ಅಂತಂದು ನಾವೆಲ್ಲ ಇವತ್ತು ವೀಕ್ಷಣೆ ಮಾಡೋಣ. ಮೊದಲನೇದಾಗಿ ಉದ್ಯೋಗ. ಉದ್ಯೋಗ ಈ ಸಲ ಅವರಿಗೆ ಒಂದು ಒಳ್ಳೆ ಬೆಳವಣಿಗೆ ಅಂತಕ್ಕಂಥದ್ದನ್ನು ನಾವು ಕಾಣ್ಬೋದು. ಒಂದು ಹೊಸ ಹೊಸ ಅವಕಾಶಗಳು ಅವರಿಗೆ ಬರ್ತವೆ ಈ ವರ್ಷ ಆಫ್ಟರ್ ಯುಗಾದಿ. ಒಂದ್ ಮತ್ತೆ ಹಳೆಯ ಸಮಸ್ಯೆಗಳು ಏನಾದ್ರೂ ಇದ್ದವಪ್ಪ ಅಂತಂದ್ರೆ ಅವು ಕ ಹೋಗ್ತವೆ, ಮುಗ್ದು ಹೋಗ್ತವೆ. ಮತ್ತೆ ಅವ್ರು ಹಾರ್ಡ್ ವರ್ಕ್ ಮಾಡಿದ್ರೆ ಅವ್ರ ಶ್ರಮಕ್ಕೆ ತಕ್ಕಂತಹ ಒಂದು ಪ್ರತಿಫಲ ಅಂತಕ್ಕಂಥದ್ದು ದೊರೀತದೆ. ಮತ್ತೆ ಉದ್ಯೋಗಸ್ಥರು ಬಡ್ತಿ ಪಡಿತಕ್ಕಂಥದ್ದು ಮತ್ತು ಹೊಸ ಜಾಗಕ್ಕೆ ವರ್ಗಾವಣೆ ಆಗ್ತಕ್ಕಂಥದ್ದು, ಅಂದ್ರೆ ಅವರು ಒಂದ್ ಪ್ಲೇಸಿಂದ ಇನ್ನೊಂದು ಪ್ಲೇಸ್ಗೆ ಚೇಂಜ್ ಆಗ್ತಿರ್ತಾರೆ. ಮತ್ತೆ ಉದ್ಯೋಗದಲ್ಲಿ ಕೂಡ ಕೆಲವು ಬದಲಾವಣೆಗಳನ್ನ ನಾವು ಈ ವರ್ಷ ಕಾಣ್ಬೋದು. ವ್ಯಾಪಾರಿಗಳು ಯಾರ್ಯಾರಿದ್ದೀರಾ ಕನ್ಯಾ ರಾಶಿಲಿ, ಅವರಿಗೆ ಒಳ್ಳೆ ಉತ್ತಮ ಲಾಭ ಆಗ್ತದೆ. ಹೊಸ ಹೂಡಿಕೆಗಳ ಬಗ್ಗೆ ಅವ್ರು ಯೋಚನೆ ಮಾಡ್ಬೋದು. ಮತ್ತೆ ಅವ್ರಿಗೆ ಏನಾದ್ರೂ ಸ್ವಲ್ಪ ಪ್ರಾಬ್ಲಮ್ ಅನ್ನೋದಿತ್ತಂತಂದ್ರೆ ಅವ್ರು ಒಂದ್ ಕೆಲವೊಂದಿಷ್ಟು ಸಣ್ಣ ಪುಟ್ಟ ಪರಿಹಾರಗಳನ್ನ ಮಾಡ್ಕೋಬಹುದು. ಯಾಕಂದ್ರೆ ನಾನು ಹೇಳ್ತಕ್ಕಂಥದ್ದು ಟೋಟಲ್ ಕನ್ಯಾ ರಾಶಿದು ಹೇಳ್ತಿರ್ತೀನಿ, ಬಟ್ ಎಲ್ರದ್ದು ಒಂದೇ ತರ ಇರ್ತದೆ ಅಂತ ಹೇಳಕ್ಕಾಗಲ್ಲ. ಯಾಕಪ್ಪ ಅಂತಂದ್ರೆ ಅಂತರ್ದಶೆ, ಮಹಾದಶೆ, ಪ್ರತ್ಯಂತರ ದಶೆ ಎಲ್ರದ್ದು ಒಂದೇ ಇರಲ್ಲ. ಡೇಟ್ ಆಫ್ ಬರ್ತ್ ಮತ್ತು ಟೈಮು, ಹುಟ್ಟಿದ ದಿನಾಂಕ ಮತ್ತು ವರ್ಷದ ಆಧಾರದ ಮೇಲೆ ಸ್ವಲ್ಪ ವೇರಿಯೇಷನ್ಸ್ ಇರ್ತವೆ. ಒಂದ್ ತಿಂಗಳ ಎರಡು ತಿಂಗಳ ನಾನು ಹೇಳ್ತಕ್ಕಂಥದ್ದು ಮುಂದೆನೂ ಇರ್ಬೋದು ಅಥವಾ ಮುಗಿದೂ ಹೋಗಿರ್ಬೋದು, ಈ ತರ ಇರ್ತದೆ. ನಾವು ನುರಿತ ಡೇ ಟು ಟೈಮು ಎಕ್ಸಾಕ್ಟ್ ಕೊಟ್ಟು ವೆರಿಫಿಕೇಶನ್ ಮಾಡಿಸ್ಕೊಂಡಾಗ ನಿಮ್ದು ಏನ್ ಅನ್ನೋದು ಕರೆಕ್ಟಾಗಿ ಅದು ನಾವು ಅನಲೈಸ್ ಮಾಡ್ಬೋದು. ಇವಾಗ ನಾವು ಇನ್ ಜನರಲ್ ಆಗಿ ಕನ್ಯಾ ರಾಶಿದ್ ಯಾವ ತರ ಅಂತ ಹೇಳ್ತಿರ್ತೀವಿ ಅಷ್ಟೇ. ಕೆಲವು ಪರಿಹಾರ ಏನಪ್ಪಾ ಅಂತಂದ್ರೆ, ಉದ್ಯೋಗದ ವಿಚಾರವಾಗಿ ಶನಿ ದೇವರಿಗೆ ಅಂದ್ರೆ ಶನಿವಾರ ಹನುಮಂತಗೆ ತೈಲಾಭಿಷೇಕ ಮಾಡಿಸ್ತಕ್ಕಂಥದ್ದು ಮತ್ತೆ ತೊಗರಿ ಬೇಳೆಯನ್ನ ದಾನ ಮಾಡ್ತಕ್ಕಂಥದ್ದು ತುಂಬಾ ಲಾಭದಾಯಕವಾಗಿದೆ. ಆರ್ಥಿಕ ಪರಿಸ್ಥಿತಿ ಯಾವ ತರ ಇದೆ? ಉದ್ಯೋಗ ಚೆನ್ನಾಗಿದ್ರೆ ಆರ್ಥಿಕ ಪರಿಸ್ಥಿತಿ ಚೆನ್ನಾಗೇ ಇರ್ತದಲ್ಲ.
ಹಣಕಾಸು ಸಮಸ್ಯೆ ಹಿಂದೇನಿದ್ವು ಅವ್ರಿಗೆ ಅವೆಲ್ಲ ಸ್ವಲ್ಪ ಕಡಿಮೆ ಆಗ್ತವೆ. ಸಾಲ ಬಾಧೆಗಳಿಂದ ಅವರಿಗೆ ಈ ಸಲ ಮುಕ್ತಿ ಆಗ್ತದೆ. ಅಂದ್ರೆ ಒಳ್ಳೆ ಸಾಲ ಎಲ್ಲ ಬಗೆಹರಿಸ್ಕೊಳ್ತಾರೆ. ಮತ್ತೆ ಹೊಸ ಆದಾಯದ ಒಂದು ಮಾರ್ಗಗಳು ಅವರಿಗೆ ಈ ವರ್ಷ ಲಭಿಸ್ತವೆ. ಹೂಡಿಕೆ ಮತ್ತು ಆಸ್ತಿ ಖರೀದಿ ಯಾರು ಮಾಡ್ತಿರ್ತಾರಲ್ಲ ಅವ್ರಿಗೆ ಈ ವರ್ಷ ತುಂಬಾ ಒಳ್ಳೆ ಸಮಯ. ಮತ್ತೆ ಖರ್ಚನ್ನ ನೀವು ನಿಯಂತ್ರಣ ಮಾಡ್ಕೋಬೇಕು. ಸಿಕ್ಕಾಪಟ್ಟೆ ಖರ್ಚು ಮಾಡ್ತೀರಾ ಕನ್ಯಾ ರಾಶಿಯವರು. ಹ್ಮ್ ಪ್ಯಾಷನ್ನು ಅದು ಇದು ಅಂತ ಹೇಳ್ಬಿಟ್ಟು ಎಲ್ಲ ಇದು ದುಡ್ಡೆಲ್ಲ ಖರ್ಚು ಮಾಡ್ಕೊಂಡ್ಬಿಡ್ತೀರಾ. ಸ್ವಲ್ಪ ಅದನ್ನ ಖರ್ಚು ನಿಯಂತ್ರಣ ಮಾಡ್ಕೋಬೇಕು. ಪರಿಹಾರ ಆರ್ಥಿಕ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗ್ಬೇಕಪ್ಪ ಅಂತಂದ್ರೆ ಕಪ್ಪು ಉದ್ದು, ಕಪ್ಪು ಉದ್ದಿನಿಂದ ತಯಾರಿಸಿರ್ತಕ್ಕಂಥ ಒಂದು ಅನ್ನ ತರ ಮಾಡ್ಬೇಕು. ಅದನ್ನ ಅದನ್ನ ಬಡವರಿಗೆ ದಾನ ಮಾಡಬೇಕು. ಇದರಿಂದ ಶನಿ ಶಕ್ತಿ ಅವ್ರಿಗೆ ಜಾಸ್ತಿ ಆಗಿ ಜೀವನದಲ್ಲಿ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗ್ತದೆ. ಮತ್ತೆ ಕನ್ಯಾ ರಾಶಿಯವ್ರದ್ದು ಕುಟುಂಬದ ಒಂದು ರಿಲೇಶನ್ಶಿಪ್ ಯಾವ ತರ ಇದೆ ಅಂತ ಜಗಳಗಳು ಎಲ್ಲ ದೂರ ಆಗ್ತವೆ. ದಾಂಪತ್ಯ ಜೀವನದಲ್ಲಿ ಪ್ರೀತಿ ಜಾಸ್ತಿ ಆಗ್ತದೆ. ಮತ್ತೆ ಅವಿವಾಹಿತರು ಯಾರು ಕನ್ಯಾ ರಾಶಿಯವರು ಇದ್ರೆ ಈ ವರ್ಷ ಕಂಕಣ ಭಾಗ್ಯ ಕೂಡಿ ಬರ್ತದೆ. ಕುಟುಂಬದಲ್ಲಿ ಹೊಸ ಸಂತೋಷದ ಒಂದು ಘಟನೆಗಳು ಈ ವರ್ಷ ನಡೀತವೆ. ಇದಕ್ ಪರಿಹಾರ ಕುಟುಂಬ ಜೀವನ ಚೆನ್ನಾಗಿರ್ಬೇಕಪ್ಪ ಅಂತಂದ್ರೆ ಗುರುವಾರ ಗುರು ದೇವ ಅಂತಂದ್ರೆ ಗುರು ದತ್ತ ಆಗಿರ್ಬೋದು, ದತ್ತಾತ್ರೇಯ ಆಗಿರ್ಬೋದು, ಯಾವ್ದಾದ್ರು ಗುರುಪೀಠಕ್ಕೆ ನೀವು ಒಂದು ಅವತ್ತು ಒಂದು ಗುರುವಾರ ನೀವು ಹಾಲಿನ ಅಭಿಷೇಕ ಮಾಡಿಸೋದ್ರಿಂದ ನಿಮ್ಮ ಒಂದು ಕುಟುಂಬದಲ್ಲಿ ಶಾಂತಿ ನೆಲೆಸಿ ನೆಮ್ಮದಿ ಅಂತಕ್ಕಂಥದ್ದು ವೃದ್ಧಿ ಆಗ್ತದೆ. ಇನ್ನ ಆರೋಗ್ಯ ಸ್ಥಿತಿ ಕನ್ಯಾ ರಾಶಿ ಎರಡ್ ಸಾವಿರದ ಇಪ್ಪತ್ತೈದರ ಒಂದು ಆರೋಗ್ಯ ಸ್ಥಿತಿ ಅವರಿಗೆ ಸ್ವಲ್ಪ ಇಷ್ಟು ದಿನ ಅವರಿಗೆ ಬ್ರಷ್ ಪ್ರೆಷರ್ ಮೆಂಟಲ್ ಪ್ರೆಷರ್ ತುಂಬ ಇತ್ತು. ಮಾನಸಿಕವಾಗಿ ಅವರು ಕುಗ್ಗೋಗಿದ್ರು. ಅದು ಸ್ವಲ್ಪ ಕಡಿಮೆ ಆಗ್ತದೆ. ಅವರು ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಡಬೇಕು. ಯೋಗ, ವ್ಯಾಯಾಮ, ಆಹಾರದಲ್ಲಿ ಸಾತ್ವಿಕ ಆಹಾರ ಬಳಸೋದ್ರಿಂದ ಒಳ್ಳೆ ಆರೋಗ್ಯ ವೃದ್ಧಿ ಆಗ್ತದೆ. ಪ್ರತಿದಿನ ಅವರು ಹನುಮಾನ್ ಚಾಲೀಸ್ ಓದೋದು ಬಹಳ ಇಂಪಾರ್ಟೆಂಟು. ಶುಕ್ರವಾರ ನಾರಾಯಣ ದೇವರಿಗೆ ನಡ್ಕೋಬೇಕು. ಒಟ್ಟಿನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಕನ್ಯಾ ರಾಶಿಯವರಿಗೆ ಯಶಸ್ಸು, ಪ್ರಗತಿ ಎಲ್ಲ ಥರ ಒಂದು ಕಂಡು ಬರುವಂತಹ ಸಾಧ್ಯತೆ ಜಾಸ್ತಿ ಇದೆ. ಶನಿ ಶನಿ ಅಂತಕ್ಕಂತಹ ಅವರ ಶಕ್ತಿಯಿಂದ ಈ ಸಲ ಅವರ ಶ್ರಮಕ್ಕೆ ಪ್ರತಿಫಲ ಅಂತಕ್ಕಂಥ ಸಿಕ್ಕೇ ಸಿಗ್ತದೆ. ಶಿಸ್ತಿನ ಜೀವನ ಮಾಡೋದು ತುಂಬ ಇಂಪಾರ್ಟೆಂಟು. ಈ ವರ್ಷ ನಿಮ್ಮ ಒಂದು ಬುದ್ಧಿಮತ್ತೆಯಿಂದ ನಿರ್ಧಾರ ತೆಗೆದುಕೊಳ್ಳಿ, ಮತ್ತೊಬ್ಬರ ಮಾತು ಕೇಳಬೇಡಿ. ಹಾಗಾದರೆ ಯಶಸ್ಸು ಖಂಡಿತ. ಶುಭವಾಗಲಿ.